ಹಾಯ್, ಆಲೂರು ಟೌನ್ನಿಂದ 2 ಕಿಲೋಮೀಟರ್ ಒಳಗಡೆ ಸೌಪರ್ಣಿಕಾ ನದಿಯ ತೀರದಲ್ಲಿ 16 ಎಕರೆ ಜಾಗ ಮಾರಾಟಕ್ಕಿದೆ. ವರ್ಷಕ್ಕೆ ಅಂದಾಜು 60 ಲಕ್ಷ ಈ ತೋಟದಿಂದ ದೊರಕುವ ಆದಾಯ. ಆಸಕ್ತಿ ಇದ್ದರೆ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿರಿ ಹಾಗೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. Location details: Kundapura ತಾಲೂಕಿನ ಆಲೂರು ಗ್ರಾಮದಲ್ಲಿ ಕಂಚಿನ ಕೊಡ್ಲು ಈ ಜಾಗ ಇರುವ ಸ್ಥಳ. ಜಾಗದ 500 ಮೀಟರ್ ಹತ್ತಿರದವರೆಗೆ ಟಾರ್ ರೋಡ್ ಇದೆ. ತೋಟದ ಒಂದು ಸೈಡಿನಲ್ಲಿ ಸೌಪರ್ಣಿಕಾ ನದಿ ಹರಿಯುತ್ತಿದೆ. ಪ್ಲಾಟ್ ಡೀಟೇಲ್ಸ್: ಟೋಟಲ್ ಆಗಿ 16 ಎಕರೆ ಜಾಗ ಇದೆ. ಸುತ್ತಲೂ ಕಲ್ಕಂಬ ಹಾಕಿ ಬೇಲಿ ಮಾಡಲಾಗಿದೆ. ಇದರಲ್ಲಿ ಉತ್ತಮ ಇಳುವರಿ ಕೊಡುವ RRII 414 ಜಾತಿಯ 1500 ರಬ್ಬರ್ ಮರಗಳು, ಸುಮಾರು 3500 ಅಡಿಕೆ ಮರಗಳು ಹಾಗೂ ಅದರ ಮಧ್ಯದಲ್ಲಿ ಅನೇಕ ಅಡಿಕೆ ಸಸಿಗಳನ್ನು ನೆಡಲಾಗಿದೆ. ತಿಪ್ಪಲಿಯಲ್ಲಿ ಗ್ರಾಫ್ಟ್ ಮಾಡಲಾದ ಪನ್ನಿಯೂರ್ ಜಾತಿಯ ಕಾಳು ಮೆಣಸು ಗಿಡಗಳಿವೆ. ಇದರಲ್ಲಿ ಸಾಕಷ್ಟು ತೆಂಗಿನ ಮರಗಳು ಕೂಡ ಇವೆ. ಅದರ್ ಫೆಸಿಲಿಟೀಸ್: ತೋಟದ ಮಧ್ಯದಲ್ಲಿ ಒಂದು ಟ್ರೆಡಿಷನಲ್ ಮನೆ ಇದೆ. ಇದರಲ್ಲಿ ದನದ ಕೊಟ್ಟಿಗೆ, ಗೋಡೌನ್, ಅಡಿಕೆ ಸುಲಿಯುವ ಯಂತ್ರ, rubber processing unit, smoke house ಹಾಗೂ ಒಂದು ತೋಟಕ್ಕೆ ಬೇಕಾಗಿರುವ ಎಲ್ಲ ವ್ಯವಸ್ಥೆಗಳು ಇಲ್ಲಿ ಮಾಡಲಾಗಿದೆ. ವಾಟರ್ ಸೋರ್ಸಸ್: ಸೌಪರ್ಣಿಕಾ ನದಿಯ ತೀರದಲ್ಲಿರುವ ಈ ಜಾಗಕ್ಕೆ ನೀರಿನ ಯಾವುದೇ ಸಮಸ್ಯೆ ಇಲ್ಲ. ಹಾಗೆಯೇ ಗುಂಡೂರು ಡ್ಯಾಂ ಈ ತೋಟದ ಪಕ್ಕದಲ್ಲಿಯೇ ಇದೆ. ತೋಟದಲ್ಲಿ ಒಂದು ಬಾವಿ ಹಾಗೂ ಬೋರ್ವೆಲ್ ಇದೆ. ಅಡಿಕೆ ತೋಟಕ್ಕೆ ಸ್ಪ್ರಿಂಕ್ಲರ್ ಅಳವಡಿಸಲಾಗಿದೆ ಹಾಗೂ ತುಂಬಾ ಉತ್ತಮ ರೀತಿಯಲ್ಲಿ ಮೇಂಟೆನೆನ್ಸ್ ಮಾಡಿಕೊಂಡು ಬರಲಾಗಿದೆ. ಕರೆಂಟ್ ಇನ್ಕಮ್: ಈ ತೋಟದಲ್ಲಿ ವರ್ಷಕ್ಕೆ 50ರಿಂದ 60 ಲಕ್ಷ ಇನ್ಕಮ್ ದೊರಕುತ್ತಿದೆ. ಓನರ್ ಎಕ್ಸ್ಪೆಕ್ಟ್ ಮಾಡುವ ಪ್ರೈಸ್ 4.5 ಕೋಟಿ. ಒಳ್ಳೆಯ ರೀತಿಯಲ್ಲಿ ಮೇಂಟೈನ್ ಮಾಡಿದರೆ 7ರಿಂದ 8 ವರ್ಷದ ಒಳಗೆ ನಿಮ್ಮ ಇನ್ವೆಸ್ಟ್ಮೆಂಟ್ ವಾಪಸ್ಸು ಬರುತ್ತದೆ. ಈ ವಿಡಿಯೋ ಮಾಡುವ ಸಂದರ್ಭದಲ್ಲಿ ರಬ್ಬರ್ ಬೆಲೆ ಕೆಜಿಗೆ 172 ರೂಪಾಯಿ. ಒಳ್ಳೆಯ ರಬ್ಬರ್ ತೋಟಗಳು ಈಗ ತುಂಬಾ ಕಡಿಮೆ ಆಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ರಬ್ಬರ್ ಬೆಲೆ 300 ರೂಪಾಯಿ ತಲುಪಿದರೂ ಆಶ್ಚರ್ಯವಿಲ್ಲ.
ರಬ್ಬರ್ ಬೆಲೆ ಏನಾದರೂ ಜಾಸ್ತಿ ಆದರೆ ಇದೊಂದು ಲಾಟರಿ. Price details. ಇದು ನನ್ನ ದೊಡ್ಡಪ್ಪನ ಪ್ರಾಪರ್ಟಿ. 2006ರಲ್ಲಿ ಖಾಲಿ ಜಾಗವನ್ನು ಪರ್ಚೇಸ್ ಮಾಡಿ ಇಂದು ನೀವು ನೋಡುತ್ತಿರುವಂತಹ ರೀತಿಗೆ ಪರಿವರ್ತಿಸಿದ್ದಾರೆ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದೆ. ಎಕ್ಸ್ಪೆಕ್ಟೆಡ್ ಪ್ರೈಸ್ 4.5 ಕೋಟಿ, ಎಕರೆಗೆ ಅಂದಾಜು 28 ಲಕ್ಷ. ಇಂಥ ತೋಟವು ಯಾವಾಗಲೂ ಒಂದು ಒಳ್ಳೆಯ ಅಸೆಟ್. ಯಾಕೆಂದರೆ ನೀವು ಖಾಲಿ ಜಾಗ ಕಡಿಮೆ ಬೆಲೆಗೆ ಪರ್ಚೇಸ್ ಮಾಡಿ ಅದರಿಂದ ಇನ್ಕಮ್ ಪಡೆಯಲು ಹಲವಾರು ವರ್ಷ ಹಾಗೂ ಕಠಿಣ ಪ್ರಯತ್ನವೂ ಬೇಕು. ಸಮ್ಮರಿ. ಕೃಷಿಯ ಬಗ್ಗೆ ಆಸಕ್ತಿ ಇರುವವರಿಗೆ ಇದೊಂದು ಒಳ್ಳೆಯ ಜಾಗ. ಸಮ್ಮಿಶ್ರ ಬೆಳೆಗಳಿಂದ ಕೂಡಿದ ನಾಳೆಯಿಂದಲೇ ಆದಾಯ ಪಡೆಯಬಹುದಾದ ಒಂದು ಒಳ್ಳೆಯ ತೋಟ. ಕೃಷಿ ಅಲ್ಲದೆ ಇನ್ಕಮ್ಗಾಗಿ ಹೋಮ್ ಸ್ಟೇ, ರಿಸಾರ್ಟ್ ಇತ್ಯಾದಿ ಬಿಸ್ನೆಸ್ ಕೂಡ ಇದರಲ್ಲಿ ನೀವು ಮಾಡಬಹುದು. ಚಿತ್ರಕೂಟ ಆಯುರ್ವೇದ ಈ ಪ್ಲಾಟಿನ ಸಮೀಪದಲ್ಲಿದೆ. ಬನ್ನಿ, ಸಿಟಿ ಲೈಫ್ನಿಂದ, ಟ್ರಾಫಿಕ್ ಜಾಮ್ಗಳಿಂದ ಸ್ವಲ್ಪ ದೂರ ಇರೋಣ. Contact details. ಆಸಕ್ತಿ ಇದ್ದರೆ ಇಂದೇ ಕಾಂಟ್ಯಾಕ್ಟ್ ಮಾಡಿರಿ. Thank you.